ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ದಿನಗಳಿಂದ ಮರ್ಯಾದೆ ಪ್ರಶ್ನೆ ಅನ್ನೋದು ಒಂದು ಏನು ಟೈಟಲ್ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಈ ಶೈನ್ ಶೆಟ್ಟಿ ಆಗಿರ್ಬೋದು, ನಿಶ್ವಿಕ್ ಆಗಿರ್ಬೋದು, ಒಂದಷ್ಟು ಸೆಲೆಬ್ರಿಟಿಗಳು ಹಾಕೊಂಡಿದ್ರು. ಯಾಕೆ ಏನು ಅಂತ ಹುಡುಕ್ತಾ ಹೋದಂಥ ಸಂದರ್ಭದಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಡೇಟ್ ಅನೌನ್ಸ್ ಆಗಬೇಕು, ಈ 2024ಕ್ಕೆ ರಿಲೀಸ್ ಮಾಡುವಂಥ ಒಂದು ಅದ್ಭುತ ಕಂಟೆಂಟ್ ಇರುವಂಥ ಸಿನಿಮಾ ಅಂತ ಗೊತ್ತಾಯಿತು. ಅದರ ಹಿಂದಿನ ದೊಡ್ಡ ಶಕ್ತಿ ಅಂತ ನೀವು ಅಂತ ಕೂಡ ಗೊತ್ತಾಯಿತು. ನಿಮ್ಮ ಮರ್ಯಾದೆ ಪ್ರಶ್ನೆ ಬಗ್ಗೆ ಹೇಳೋದಾದ್ರೆ ಸರ್.
ಮರ್ಯಾದೆ ಪ್ರಶ್ನೆ ಅನ್ನೋದು ಒಂದು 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 ಕ್ರಾಫ್ಟ್, ಒಂದು ಒಂದು ಒಳ್ಳೆ ಕ್ರಾಫ್ಟ್ ಅದು. ಅದನ್ನು ಡಿಸ್ಕ್ರೈಬ್ ಮಾಡಬೇಕು ಅಂದರೆ ಸಿನಿಮಾ ನೋಡಿದ ಮೇಲೇ ಸಾಧ್ಯ ಅದು. ಅಂದರೆ ನಾವು ಬರವಣಿಗೆನಲ್ಲಿ ಏನೇನು ಎಕ್ಸ್ಪೀರಿಯೆನ್ಸ್ ಮಾಡಿದ್ವಿ ಅದೆಲ್ಲ ನಮಗೆ ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಸಿಕ್ಕಿದೆ. ಸೊ ಇವಾಗ ಅದ್ರದ್ದು ಔಟ್ಪುಟ್ನ ಜನಕ್ಕೆ ತೋರಿಸ್ಬೇಕು. ಬಟ್ ಔಟ್ಪುಟ್ನ ಜನಕ್ಕೆ ತೋರಿಸುವಾಗಲೇ ನಾವು ಸ್ವಲ್ಪ ಮೋಸ ಹೋಗಿರೋದು ನಮ್ಮಲ್ಲಿ. ಸೊ ಯಾಕೆಂದರೆ ನಾವು ಮಾತಾಡ್ತಾ ಇರ್ತೀವಿ ಪ್ರಚಾರ ಇನ್ನೊಂದು ಮತ್ತೊಂದು ಅಂತ. ಅದ್ರ ಪ್ರಚಾರದೊಂದು ಬೇಸಿಕ್ಕು ಆ್ಯಕ್ಚುಲಿ ನೀವು ನೋಡಿರೋದು ಅಂದರೆ ಸೆಲೆಬ್ರಿಟೀಸ್ ಎಲ್ಲ ಏನು ಹಾಕಿದ್ರಲ್ಲ ಅದೆಲ್ಲ ಒಂದು ಬೇಸಿಕ್ ಅಷ್ಟೇ. ಇನ್ನೂ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಇನ್ನೂ ತುಂಬ ಪ್ರಚಾರದ ಪ್ರಕ್ರಿಯೆಗಳಿದೆ. ಜನಕ್ಕೆ ತಲುಪಿದ್ರೆ ಮಾತ್ರ ಅವ್ರಿಗೆ ಮೋಟಿವ್ ಆಗುತ್ತೆ, ಅವ್ರಿಗೊಂದು ಈ ಥರದ್ದೊಂದು ಸಿನಿಮಾ ನೋಡಬೇಕು ಅನಿಸುತ್ತೆ ಅಂತ. ಸೊ ಆ ಕೆಲಸಗಳಲ್ಲಿ ಇದ್ದೀವಿ ಸದ್ಯಕ್ಕೆ. ಸೊ ಮರ್ಯಾದೆ ಪ್ರಶ್ನೆ ಓವರಾಲ್ ನಿಮಗೊಂದು ಒಳ್ಳೆ ಫೀಲ್ ಕೊಡುತ್ತೆ, ಅದು ಗ್ಯಾರಂಟಿ. ಅದು ಅದರದ್ದು ಸ್ಟೆಪ್ಸ್ಗಳಲ್ಲಿ ಇದ್ದೀವಿ, ಅಂದರೆ ಒಂದೊಂದೇ ಮೆಟ್ಲುಗಳನ್ನು ಹತ್ತಾ ಇದ್ದೀವಿ ಆ ಪ್ರಚಾರ ಪ್ರಕ್ರಿಯೆಯಲ್ಲಿ. ಅದೆಲ್ಲ ಅಂದರೆ ಸಿನಿಮಾ ಮಾಡೋದು ಎಷ್ಟು ಮುಖ್ಯನೋ, ಮಾಡಿದ್ಮೇಲೆ ಅದರದ್ದು ಜನಕ್ಕೆ ತಲುಪಿಸೋದು ಅಷ್ಟೇ ಮುಖ್ಯ. ಅದರ್ವೈಸ್ ಅದು ಮಾಡಿದ್ದು ಪ್ರಯೋಜನಕ್ಕೆ ಬರಲ್ಲ. ಸೊ ಅದನ್ನು ಕೇರ್ ತೊಗೊಂಡಿದ್ದೀವಿ, ತುಂಬ ನೀಟಾಗಿ ಅದನ್ನ ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಸರ್, ಟ್ಯಾಗ್ಲೈನ್ ತುಂಬ ಹತ್ರ ಅಂತ ಅನಿಸ್ತು ನಮಗೆ, ದುಡಿಯೋರ್ಗೇನಿಲ್ಲ ದುಡ್ಡಿರೋರ್ಗೆ ಎಲ್ಲ ಅನ್ನೋ ಥರ. ಅದು ನಿಜ ಅಂತ ಕೂಡ ಅಂತ ಅನಿಸ್ತು ನಮಗೆ. ಈ ಸಿನಿಮಾದ ಬಗ್ಗೆ ಮಾತಾಡೋದಾದ್ರೆ ಇದು ಮಧ್ಯಮ ವರ್ಗಕ್ಕೆ ಸಂಬಂಧಪಟ್ಟಂಥ ಸಿನಿಮಾ, ಅವರ ಕಷ್ಟ ಕಾರ್ಪಣ್ಯಗಳನ್ನು ಒಳಗೊಂಡಂಥ ಸಿನಿಮಾ ಅಂತ ಕೇಳ್ಪಟ್ವಿ, ಹೌದಾ ಸರ್?
ಹಾಂ, ಅಂದರೆ ಇದು ಟ್ಯಾಗ್ಲೈನ್ ಅಂತ ಅಲ್ಲ, ಆ್ಯಕ್ಚುಲಿ ಇಡೀ ಸಿನಿಮಾದಲ್ಲಿ ಈ ಥರ ತುಂಬ ಟ್ಯಾಗ್ಲೈನ್ಸ್ ಇದೆ. ದುಡ್ಡಿರೋರಿಗೆ ಎಲ್ಲ, ದುಡಿಯೋರ್ಗೆ ಏನೂ ಇಲ್ಲ. ಯಾವುದೋ ಒಂದು ಬೇರೆ ಕ್ಯಾರೆಕ್ಟರ್, ಯಾವುದೋ ಹೀರೋಯಿಕ್ ಅಥವಾ ಯಾವುದೋ ಬೇರೆ ಆ ಥರದ್ದು ಯಾರೋ ಮಾತಾಡೋದು, ಒಬ್ಬ ನಾರ್ಮಲ್ ಕಾಮನ್ ಮ್ಯಾನ್ ಅದನ್ನ ಮಾತಾಡ್ತಾನೆ ಅಷ್ಟೇ. ಆ ಥರ ತುಂಬ ವಿಷಯಗಳು ಇದೆ. ಅಂದರೆ ನಾವು ಡೈಲಿ ಲೈಫಲ್ಲಿ ಮಾತಾಡೋದನ್ನು ಒಂದು ಗುಡ್ ಫಾರ್ಮೇಟಲ್ಲಿ ಅದನ್ನ ಬರ್ದಿದ್ದೀನಿ ಅಷ್ಟೇ. ಸೊ ಅದು ನಮಗೆ ಹೌದು ಅನಿಸುತ್ತೆ. ಯಾಕೆ ಅಂತಂದರೆ ನಾವು ಮಿಡ್ಲ್ ಕ್ಲಾಸು, ನಮಗೆ ಎಷ್ಟೇ ನೀವು ಗಮನಿಸಿದ್ರೂ ಮಿಡ್ಲ್ ಕ್ಲಾಸ್ ಅವ್ರಿಗೆ ಒಂದು ಬೇಸಿಕ್ ಪ್ರಾಬ್ಲಮ್ ಏನಂದರೆ ಕಮಿಟ್ಮೆಂಟನ್ನು ಜಾಸ್ತಿ ಮಾಡಿಕೊಂಡು ಅದನ್ನು ಕಷ್ಟಪಟ್ಟು ಬದುಕ್ತಾ ಇರ್ತೀವಿ. ಸೊ ಬರೀ ದುಡ್ಡಿನ ಬಗ್ಗೆ ಮಾತ್ರ ಇಲ್ಲ ಸಿನಿಮಾದಲ್ಲಿ, ಅದಕ್ಕಿಂತ ಜಾಸ್ತಿ ಮರ್ಯಾದೆ ಬಗ್ಗೆ ಇದೆ. ಸೊ that's why maryade prashne.
Sir okay, ಹೇಳಿದ್ರಿ that's why ಮರ್ಯಾದೆ ಪ್ರಶ್ನೆ. ನಾನು ಕೂಡ ಕೇಳ್ಬೇಕು ಅನ್ಕೊಂಡೆ, ಯಾಕೆ ಸರ್ ಟೈಟಲ್ ಈ ಥರ ಇಟ್ಕೊಂಡಿದ್ದೀರಾ ಅಂತ ಹೇಳಿ. ನಿಜಕ್ಕೂ ಈ ಟೈಟಲ್ ಯಾಕೆ ಹೊಳೀತು ನಿಮಗೆ? ಈ ಟೈಟಲ್ ಬಗ್ಗೆ ಹೇಳೋದಾದ್ರೆ ಇದೇ ಫಿಕ್ಸ್ ಮಾಡಬೇಕು ಈ ಸಿನಿಮಾಗೆ ಅಂತ ಯಾಕೆ ಅನ್ಕೊಂಡ್ರಿ ಅಂತ ಹೇಳಿ.
ಅದು ಏನಕ್ಕೆ ಅಂದರೆ ಅದೇ ಇಡಬೇಕು ಅಂತ ಅನಿಸ್ತು ಅನ್ನೋದು ವೆರಿ ನೆಕ್ಸ್ಟು. ಫಸ್ಟು ಈ ಥರದ್ದೊಂದು ಟೈಟ್ಲ್ ಇದೆಯಲ್ಲ, ಇದನ್ನ ಇಡ್ಬೋದಲ್ಲ ಅಂತ ಅನಿಸಿ, ಆಮೇಲೆ ಇದು ನನ್ನ ಸಿನಿಮಾಗೆ ಹೆಂಗೆ ಸಂಬಂಧ ಅಂತ ಕಂಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಸೊ ನನ್ನ ಎಲ್ಲ ಪಾತ್ರಗಳನ್ನು ಜಸ್ಟ್ ಇಂಟು ಮಾಡ್ಕೊಂಡು ಹೋದಾಗ ಅಲ್ಲಿಗೆ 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 ಅಂತ ನೋಡಿದಾಗ ಎಲ್ಲ ಕಡೆ ನೋಡಿದ್ರೂ ಮರ್ಯಾದೆ ಜಾಸ್ತಿ ಇಂಪಾರ್ಟೆಂಟ್ ಅಂತ ಅನಿಸ್ತು. ಸೊ ಎಲ್ಲರದ್ದು ಮರ್ಯಾದೆ ಪ್ರಶ್ನೆನೇ ಇರೋದದು. ನಾವು ಏನೇ ಮಾಡಿದ್ರು, ಯಾರೇ ಎಷ್ಟೇ ದುಡ್ಡು ಕೊಡ್ತೀವಿ ಇನ್ನೊಂದು ಅಂತೀವಿ ಅಂತಂದರೆ ಅಂಜೋದು ಅನ್ನೋದು ಮಿಡ್ಲ್ ಕ್ಲಾಸವರು ಮರ್ಯಾದೆಗೆ. ಅದೇ ದೊಡ್ಡವರಾದರೆ ಅದನ್ನು ಬೈ ಮಾಡೋವಂಥ ಸಾಧ್ಯತೆ ಇರುತ್ತೆ, ಮರ್ಯಾದೆನೂ ಕೂಡ ದುಡ್ಡು ಕೊಟ್ಟು ಬೈ ಮಾಡೋ ಸಾಧ್ಯತೆ ಇರುತ್ತೆ. ಬಟ್ ಮಿಡ್ಲ್ ಕ್ಲಾಸವರು ಮರ್ಯಾದೆಗೋಸ್ಕರ ದುಡ್ಡು ಬೇಕಾದ್ರೂ ಬಿಟ್ಟು ಬದುಕೋ ಸಾಧ್ಯತೆ ಇದೆ. ಸೊ that ಅದು ಮೇಜರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.